ಜಸ್ಟ್ ಹತ್ತು ರೂಪಾಯಿಗೆ ಈ ಸಸ್ಯವನ್ನ ಖರೀದಿಸಿ ಬೆಳೆಸಿ ಮಾರಾಟ ಮಾಡಿ ಕೋಟಿಗಟ್ಟಲೆ ಲಾಭವನ್ನ ಪಡೆಯಿರಿ. ಮಲಬಾರ್ ಬೇವು ಬಹಳ ಕಡಿಮೆ ಸಮಯದಲ್ಲಿ ವೇಗವಾಗಿ ಬೆಳೆಯುತ್ತೆ. ಯಾರಾದರೂ ಮಲಬಾರ್ ಬೇರನ್ನ ನೆಟ್ಟರೆ ಈ ಮರವು ಕೇವಲ ಹತ್ತು ವರ್ಷದ ಒಳಗಾಗಿ ಬಹಳ ವೇಗವಾಗಿ ದೊಡ್ಡದಾಗಿ ಬೆಳೆಯುತ್ತೆ ಅಂತ ತಜ್ಞರು ಹೇಳ್ತಾರೆ. ಕುತೂಹಲಕಾರಿ ವಿಷಯ ಅಂದ್ರೆ ಈ ಮಲಬಾರ್ ಬೇವಿನ ಮರವು ಪ್ಲೈವುಡ್ ಅತ್ಯುತ್ತಮ ಅಂತ ಪರಿಗಣಿಸಲಾಗುತ್ತೆ. ಮಾರುಕಟ್ಟೆಯಲ್ಲಿ ಈ ಮರಕ್ಕೆ ಯಾವಾಗಲೂ ಕೂಡ ಬೇಡಿಕೆ ಇದೆ. ಅದಕ್ಕಾಗಿಯೇ ಮಲಬಾರ್ ಬೇವು ಪ್ಲೈವುಡ್ ಉದ್ಯಮಕ್ಕೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಲಾಗುತ್ತೆ. ಶೀಶಮ್ ತೇಗಕ್ಕೆ ಹೋಲಿಸಿದ್ರೆ ಮಲಬಾರ್ ಬೇವಿನ ಮರವು ಬಹಳ ಕಡಿಮೆ ಸಮಯದಲ್ಲಿ ಬಳಕೆಗೆ ಬರುತ್ತೆ. ಹಾಗಾದ್ರೆ ಈ ಮಲಬಾರ್ ಬೇವಿನ ಮರದ ಪ್ರಯೋಜನ ಏನು? ಈ ಮರವನ್ನ ಚಾವಣಿಯ ಹಲಗೆ, ಕಟ್ಟಡ ಸಾಮಗ್ರಿಗಳು, ಕೃಷಿ ಉಪಕರಣಗಳು, ಪೆನ್ಸಿಲ್ಗಳು, ಬೆಂಕಿಕಡ್ಡಿ ಪೆಟ್ಟಿಗೆಗಳು ಹಾಗೆ ಸಂಗೀತ ವಾದ್ಯಗಳು, ಪ್ಲೈವುಡ್, ಚಹಾ ಪೆಟ್ಟಿಗೆಗಳು ತಯಾರಿಸಲು ವ್ಯಾಪಕವಾಗಿ ಬಳಸಲಾಗುತ್ತೆ. ಈ ಮರಕ್ಕೆ ಗೆದ್ದಲುಗಳು ಬರುವುದು ಬಹಳ ಕಡಿಮೆ. ಇದನ್ನ ಬಹುಪಯೋಗಿ ಉದ್ದೇಶಕ್ಕಾಗಿಯೇ ಬಳಸಲಾಗುತ್ತೆ. ಇದರ ಮಾರಾಟಕ್ಕೆ ಸೂಕ್ತವಾದ ಮಾರುಕಟ್ಟೆ ಇದೆ. ನೀವು ಈ ಮರವನ್ನ ನಿಮಗೆ ಸೂಕ್ತವಾದ ಬೆಲೆಗೂ ಕೂಡ ಮಾರಾಟ ಮಾಡಬಹುದು. ಕುತೂಹಲ ಅಂದ್ರೆ ಈ ಸಸ್ಯಗಳು ಕೇವಲ ಆರು ವರ್ಷಗಳಲ್ಲಿ ಕೊಯ್ಲಿಗೆ ಸಿದ್ಧವಾಗುತ್ತೆ. ನೀವು ಅವುಗಳ ಮರವನ್ನ ಕೆಜಿ ಲೆಕ್ಕದಲ್ಲಿ ಸುಲಭವಾಗಿ ಮಾರಾಟ ಮಾಡಬಹುದು. ಮಲಬಾರ್ ಬೇವಿನ ಮರದಿಂದ ನೀವು ಹತ್ತು ಕ್ವಿಂಟಾಲ್ ಮರವನ್ನ ಪಡಿಬಹುದು. ನೀವು ಅದನ್ನ ಕ್ವಿಂಟಲ್ಗೆ ಏಳ್ನೂರು ರೂಪಾಯಿಗೆ ಸುಲಭವಾಗಿ ಮಾರಾಟ ಮಾಡಬಹುದು. ಈ ರೀತಿಯಾಗಿ ಆರು ವರ್ಷಗಳಲ್ಲಿ ನೀವು ಒಂದು ಮರದಿಂದ ಏಳು ಸಾವಿರ ರೂಪಾಯಿ ಹಾಗೆ ಒಂದು ಎಕರೆಯಲ್ಲಿ ನೆಟ್ಟರೆ ಮುನ್ನೂರ ಐವತ್ತು ಮರಗಳಿಂದ ಇಪ್ಪತ್ನಾಲ್ಕು ಲಕ್ಷಗಳಿಗಿಂತ ಹೆಚ್ಚು ಗಳಿಸಬಹುದು. ಈ ಮರವನ್ನ ನೆಟ್ಟ ನಂತರ ಹತ್ತು ವರ್ಷಗಳ ಕಾಲ ಬಿಟ್ಟರೆ ಆ ಸಮಯದಲ್ಲಿ ಅದರ ಬೆಲೆ ತುಂಬಾನೇ ಹೆಚ್ಚಾಗಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.